ಬಹು ವಿಜೃಂಭಣೆಯಿಂದ ನಡೆದ ಶ್ರೀ ಪತ್ರೇಪಜ್ಜನ ರಥೋತ್ಸವ ಹೌದು ಕೊಪ್ಪಳ ಜಿಲ್ಲೆ ಕುಕನೂರು ತಾಲೂಕಿನ ಎರೆಹಂಚಿನಾಳ ಗ್ರಾಮದ ಹೊರವಲಯದಲ್ಲಿರುವ ಶ್ರೀಪತ್ರೇಶ್ವರ ದೇವಸ್ಥಾನ ದಕ್ಷಿಣ ಕಾಶಿಯೆಂದೇ ಪ್ರಸಿದ್ಧಿ ಪಡೆದ ಬಿಲ್ಲು ಆರಾಧ್ಯ ದೈವ ಶ್ರೀಪತ್ರೇಶ್ವರನ ಮಹಾಜಾತ್ರಾ ಮಹೋತ್ಸವದ ಅಂಗವಾಗಿ ಶ್ರಾವಣ ಮಾಸದ ಕೊನೆಯ ಸೋಮವಾರ ಬೆಳಗ್ಗೆ ಆರು ಗಂಟೆಗೆ ಕರ್ತ್ರೆ ಗದ್ದುಗೆಗೆ ರುದ್ರಾಭಿಷೇಕ ವಿಶೇಷ ಪೂಜೆ ಜರುಗಿತ್ತು ಶ್ರೀಪತ್ರೇಶ್ವರ ಜಾತ್ರಾ ನಿಮಿತ್ತ ಮಹಿಳಾ ಭಕ್ತಾದಿಗಳು ಬೆಳಗ್ಗೆ ಎಂಟು ಗಂಟೆಗೆ ಶ್ರೀ ಮಾರುತೇಶ್ವರ ದೇವಸ್ಥಾನದಿಂದ ಶ್ರೀಪತ್ರವರ ದೇವಸ್ಥಾನದವರೆಗೆ ರಾಜಬೀದಿಯ ಮೂಲಕ ಮಹಿಳೆಯರಿಂದ ನೂರ ಒಂದು ಕುಂಭ ಮೇಳವು ಡೊಳ್ಳು ಕುಣಿತ ಡ್ರಮ್ಸೆಟ್ ವಿವಿಧ ವಾದ್ಯ ಮೇಳಗಳೊಂದಿಗೆ ಕೋಲಾಟ ನಡೆಯಿತು ಸಂಜೆ ಆರು ಗಂಟೆಗೆ ಹೂವಿನ ಹಡಗಲಿ ಡಾಕ್ಟರ್ ಹಿರಿಯ ಶಿವಶಾಂತವೀರ ಮಹಾಸ್ವಾಮಿಗಳಿಂದ ವಾರಣಾಸಿ ಗುಜರಾತಿನ ಶ್ರೀವೃಕ್ಷ ಬಿಲ್ಲಪತ್ರಿಯನ್ನು ತಂದಿರುವ ಈ ಪತ್ರಿ ಸಸಿಗಳನ್ನು ನಡುವ ಮೂಲಕ ಶ್ರೀಗಳು ಜಾತ್ರೆಗೆ ಚಾಲನೆ ನೀಡಿದರು ಮಧ್ಯಾಹ್ನ ಒಂದು ಮೂವತ್ತು ಗಂಟೆಗೆ ಜಾತ್ರೆಗೆ ಬಂದ ಭಕ್ತರಿಗೆ ಅನ್ನ ಸಂತರ್ಪಣೆ ಪ್ರಸಾದ ಏರ್ಪಡಿಸಲಾಗಿತ್ತು ಸಂಜೆ ಐದು ಮೂವತ್ತಕ್ಕೆ ಸಹಸ್ರಾರು ಭಕ್ತರ ಮಧ್ಯೆ ಹೂವಿನ ಹಡಗಲಿ ಡಾಕ್ಟರ್ ಹಿರಿಯ ಶಿವಶಾಂತವೀರ ಮಹಾಸ್ವಾಮಿಗಳಿಂದ ಮಹಾರಥೋತ್ಸವವು ಅತ್ಯಂತ ಸಡಗರ ಸಂಭವದಿಂದ ಜರುಗಿತ್ತು ತೇರಿನ ಹಗ್ಗವನ್ನು ಎರೆಹಂಚಿನಾಳ ಗ್ರಾಮದಿಂದ ಭಜನೆ ಡೊಳ್ಳು ಡ್ರಮ್ಸೆಟ್ ವಿವಿಧ ವಾದ್ಯ ಮೇಳಗಳೊಂದಿಗೆ ಟ್ರ್ಯಾಕ್ಟರ್ ಮೂಲಕ ತರಲಾಯಿತು ರಥದ ಕಳಸವು ರುದ್ರಪ್ಪ ಮೇಟಿ ಇವರ ಮನೆಯಿಂದ ಮೆರವಣಿಗೆಯಲ್ಲಿ ಟ್ರ್ಯಾಕ್ಟರ್ ಮೂಲಕ ಶ್ರೀಪತ್ರನ ಮಠವನ್ನು ತಲುಪಿತ್ತು ಭಕ್ತರ ಸಮೂಹವು ಶ್ರೀಪತ್ರೇಶ್ವರನಿಗೆ ಜಯವಾಗಲಿ ಹರಹರ ಮಹಾದೇವ ಎಂಬ ಜಯ ಘೋಷಣೆಗಳು ಮುಗಿಲು ಮುಟ್ಟುವಂತೆ ಕೇಳುತ್ತಿತ್ತು ಸಕಲ ವಾದ್ಯ ಮೇಳದೊಂದಿಗೆ ತೇರು ಪಾದಗಟ್ಟಿಯವರೆಗೆ ತಲುಪಿ ಮರಳಿ ಮೂಲಸ್ಥಳಕ್ಕೆ ಬಂದು ತಲುಪಿತು ಜಾತ್ರೆಯಲ್ಲಿ ವಿವಿಧ ಭಾಗಗಳಿಂದ ಅಂದಾಜು ಹನ್ನೊಂದು ಸಾವಿರಕ್ಕೂ ಅಧಿಕ ಭಕ್ತರು ರಥೋತ್ಸವದಲ್ಲಿ ಪಾಲ್ಗೊಂಡಿದ್ದರು ಶ್ರೀ ಪತ್ರೇಶ್ವರ ರಥೋತ್ಸವ ನೋಡುಗರ ಗಮನ ಸೆಳೆಯಿತು ಭಕ್ತರು ರಥೋತ್ಸವಕ್ಕೆ ಉತ್ತುತ್ತಿ ಬಾಳೆಹಣ್ಣು ಎಸೆದು ಭಕ್ತಿಭಾವದಿಂದ ಕೈಮುಗಿದರು ಭಕ್ತರು ಶ್ರೀ ಪತ್ರೇಶ್ವರನ ದೇವಸ್ಥಾನದಲ್ಲಿ ದೇವರ ದರ್ಶನ ಪಡೆದು ನೈವೇದ್ಯ ಅರ್ಪಿಸಿದರು ಸುತ್ತಲಿನ ಪ್ರದೇಶದಿಂದ ಹರಿದು ಬರುವ ಭಕ್ತರಿಂದ ಹಬ್ಬದ ವಾತಾವರಣ ನಿರ್ಮಾಣಗೊಂಡಿತ್ತು ಭಕ್ತರು ಪಾದಯಾತ್ರೆ ಮೂಲಕ ಬಂದು ಶ್ರೀ ಪತ್ರನ ದರ್ಶನ ಪಡೆದು ತಮ್ಮ ಹರಕೆ ತೀರಿಸಿಕೊಂಡರು ಎಂದು ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ಅಂದಪ್ಪ ರುದ್ರಪ್ಪ ಕೋಳೂರ್ ಇವರು ತಿಳಿಸಿದರು ಭೀಮಸೇನರಾವ್ ಕುಲಕರ್ಣಿ ಜಿಎಂ ನ್ಯೂಸ್ ಕುಷ್ಟಗಿ तो एम एल ए सरकार

ಗ್ರಾಮದ ಹೊರವಲಯದಲ್ಲಿರುವ ಪತ್ರೇಶ್ವರನ ಜಾತ್ರೆ ಪ್ರತಿ ಶ್ರಾವಣ ಕಡೆ ಸೋಮವಾರ ದಿವಸ ಪ್ರತಿ ವರ್ಷದಂತೆ ಈ ವರ್ಷ ವಿಜೃಂಭಣೆಯಿಂದ ಜರುಗತ್ತೆ ಅಂತ ಇವತ್ತು ಇವತ್ತ ಪತ್ರಪ್ಪನ್ನಾಳಪ್ಪ ಗುಡ್ನ ಪದ್ದ ಇವತ್ತು ಒಳ್ಳೆ ಶರಣರು ಇವ್ರು ಇವರು ಚರಣ್ರ ಪೂರ್ವ ಪಶ್ಚಿಮ ದಿಕ್ಕಂದ ಪೂರ್ವ ದಿಕ್ಕಿಗೆ ಇವ್ರು ಅನಾಥಮ್ಮ ಹೊರಟರು ಇವತ್ತ ಗ್ರಾಮದ ಪತ್ರಪ್ಪ ಜ ನೆನ್ಕೊಂಡು ಇವತ್ ಪತ್ರಿವನ್ನ ಮಾಡ್ಕೊಂಡು ಇಲ್ಲಿ ಹೋಗಾನಸಪ್ಪ ಬೆನ್ನಾಳ ಗ್ರಾಮದಲ್ಲಿ ಆಕ ವಾಸ ಆದರೆ ಇಲ್ಲಪ್ಪ ನಾ ಮುಂದ ಹೋಗ್ತೇನೆ ಅಂತೇಳಿ ಗುಜ್ಜಪ್ಪ ಗುಜನಪ್ಪನ ಇವರು ಮಠದಲ್ಲಿ ಅವರು ಅಲ್ಲಿ ವಾಸವಾಗ್ಯಾರ ಅವರು ವಾಸವಾಗಿ ಅಲ್ಲಿ ಏನಕ್ಕೆ ಹುಂಚಿಗಿಡನೆಲ್ಲ ಮಾಡ್ಕೊಂಡು ಅಲ್ಲಿ ಆ ಚರಣ್ರ ಅಲ್ಲಿ ಇದಾರೆ ಮೂವರು ಒಂದು ಚರಣ್ರದ್ದು ಇದು ಜಾತ್ರೆ ಅದ್ಭುತವಾಗಿ ಜಾತ್ರೆ ಆಗುತ್ತಾ ಇವ್ರ ಕಡೆ ಸಮಾರದ ಶ್ರಾವಣ ಸೋಮಾರದ ಜಾತ್ರೆ ಅದ್ರ ಅವ್ರದ್ದು ಭಿನ್ನ ಬಸಪ್ಪಂದು ಆ ಶ್ರಾವಣ ಮೂರನೇ ಶ್ರಾವಣ ಸೋಮವಾರದಾಗ ಅವ್ರಗ್ ಜಾತ್ರೆ ಆಗುತ್ತೆ ಅದ್ ಮೂರು ಜಾತ್ರೆ ಏನದ ಅದ್ದೂರಿಯಾಗಿ ನಡೀತೈತಿ ಹೆಚ್ಚಿನ ಭಕ್ತಾದಿಗಳು ಇದಕ್ಕೆ ಹೆಚ್ಚಿನ ಒತ್ತು ಕೊಟ್ಟು ಈ ಭಾಗದ ಜನರು ಜಾತ್ರೆ ಅದ್ಧೂರಾಗಿ ಜಾತ್ರೆಯವರ್ಸ್ತಾರೆ ಈ ಪತ್ರಿ ಮನೆ ಇರೋದ್ರಿಂದ ಇಲ್ಲಿ ಎರಚ ಗ್ರಾಮದ ವಿಶೇಷ ಪತ್ರಿ ಬಿಲ್ ಪತ್ರಿ ಅಂದ್ರೇನು ಕಾಶಿ ಪತ್ರಿ ಇಲ್ಲಿ ಸಿಗುತ್ತ ಕರ್ನಾಟಕದಲ್ಲಿ ಇದಾಗಲ್ಲ ಅಂತ ಪತ್ರಿ ವಿಶೇಷ ಪೂಜಕ್ಕೂ ಬರ್ತಾ ಔಷಧಕ್ಕೂ ಬರ್ತಾ ಒಂದು ರೋಗ ರುಜಿ ಆದ್ರೂ ಬರೇ ಬಾಳೆ ತಿಂದು ಇದೊಂದು ಪತ್ರಿ ಇದನ್ನ ಮಾಡ್ತಾರೆ ಯಾವ್ದೋ ರೋಗ ರುಜಿ ಬರೋಲ್ಲ ಇಚ್ಛೆಕರ ಪೂಜೆ ವಿಶೇಷ ಪತ್ರಿ ಇರೋದ್ರಿಂದ ಹೆಚ್ಚಿನ ಭಕ್ತಿಯಿಂದ ಈ ಜಾತ್ರೆ ಅದ್ದೂರಾಗಿ ಯುವಕರು ಹಿರಿಯರು ಎಲ್ಲರೂ ಕೂಡಿ ಇವತ್ ಮಹಿಳೆಯರು ಕುಂಭ ಮೇಳ ಎಲ್ಲಾ ಕಾರ್ಯಕ್ರಮದೊಂದು ಒಂದು ಒಂದಿಗೆ ಈ ಜಾತ್ರೆ ಅಜ್ಜೂರಾಗಿ ನಡೀತಂದು ರೈತ ಸಂಘ ರಾಜ್ಯ ಉಪಾಧ್ಯಕ್ಷ ಮಾಧ್ಯಮ ಮೂಲಕ ನಮ್ಮ ಪ್ರತಿ ವರ್ಷ ಈ ವರ್ಷವೂ ನಮ್ಮ ಯರಜ ಗ್ರಾಮದಲ್ಲಿ ಎನೆಯ ಸೋಮವಾರ ಶ್ರಾವಣ ಸೋಮವಾರ ದಿವಸ ಪತ್ರಪ್ಪನ ಒಂದು ಜಾತ್ರೆಯನ್ನು ಅತೂರವಾಗಿ ನಡೆಸಲಾಗುತ್ತೆ ಈ ವರ್ಷವೂ ಸಹ ಅದೇ ರೀತಿ ಪಕ್ಕದ ಸುತ್ತಮುತ್ತಲ ಹಳ್ಳಿಗಳಲ್ಲಿ ಜನರು ಬಂದು ಪತ್ರೇಶ್ವರ ಗದ್ದಿಗೆಗೆ ತಮ್ಮ ಕಾಯಿ ಕರ್ಪೂರ ನೈವೇದ್ಯವನ್ನು ಮಾಡಿಸಿಕೊಂಡು ಪ್ರಸಾದ ಸ್ವೀಕರಿಸಿಕೊಂಡು ಪುನೀತರಾಗಿದ್ದಾರೆ ಈ ಪತ್ರಿಕನದ ಮಾತು ಏನಂದ್ರೆ ಇಲ್ಲಿರ್ತಕ್ಕಂಥ ಪತ್ರಿ ಒಂದು ದಿವ್ಯೌಷಧ ಇದು ಒಂದು ಪತ್ರಿಕಾ ಏನದ ಇದು ಆಯುರ್ವೇದಿಕ್ ಒಂದು ಔಷಧ ಅಂತಂದು ಅನೇಕ ಸ್ವಾಮಿಗಳಲ್ಲಿ ಮತ್ತು ಆಯುರ್ವೇದ ಪಂಡಿತರ ರೈತರು ಮಾತು ತಿಳಿಸಿಕೊಟ್ಟಿದ್ದಾರೆ ಅನೇಕರು ಈ ಪತ್ರಿಕೆ ಸಸಿಯನ್ನು ಅನೇಕ ಮಠ ಮಾನ್ಯಗಳು ಪತ್ರಿ ಸಸಿಯನ್ನು ತಮ್ಮ ಮಠಗಳಲ್ಲಿ ಅಥವಾ ತಮ್ಮ ಒಳಗತಿ ಹಚ್ಚಿದ್ರು ಸಹ ಈ ಪತ್ರಿಕೆಯನ್ನು ಯಶಸ್ ಬೆಳೆಯುವುದಾದ್ರೆ ನಮ್ಮ ಈ ಪತ್ರ ಪ್ರಜೆಗಳ ಮಹತ್ವನೇ ಆಗಿದೆ ಆದ್ದರಿಂದ ನಾವು ಈ ಪತ್ರಿವನದ ಮಾರು ಉಪಯೋಗವನ್ನು ಅನೇಕರು ಪಡೆಯಲಿ ಪಡೆದಿದ್ದು ಅದರಿಂದ ಅನೇಕ ಆರೋಗ್ಯ ಪಂಡಿತರು ಇದರ ಬಗ್ಗೆ ತಿಳುತ್ತಾರೆ ಈ ಒಂದು ಜಾತ್ರೆಯು ಮತ್ತರಿಂದ ಯಶಸ್ವಿಯಾಗಿ ಈ ವರ್ಷ ಅತಿ ಉದ್ಯಮ ನೆರೆಯುತ್ತೆಂದು ಹೇಳಲು ನನಗೆ ಸಂತೋಷ ತಮ್ಮ ಸಂತೋಷವನ್ನಿಸುತ್ತದೆ ಹೆಸರಿಂದ ಪತ್ರಿ ಬಸವೇಶ್ವರ ಒಂದು ವಿಶೇಷ ಏನಪ್ಪ ಅಂದ್ರ ಇವರು ಮೂರು ಶರಣರು ಒಬ್ರು ಪತ್ರೇಶ್ವರ ಒಬ್ರು ಬಸವೇಶ್ವರ ಒಬ್ರು ಗುದ್ನೇಶ್ವರ ಪತ್ರೀಶ್ವರನ ಇಲ್ಲೇ ಅವರು ನೀನು ಇಲ್ಲಿ ಧ್ಯಾನ ಮಾಡಪ್ಪ ಅಂತಂದು ಮುಂದೆ ಬಸವೇಶ್ವರ ಹೋಗಿ ಅಲ್ಲಿ ಅವರು ಕುರುವಾಗಿ ಅವ್ರ ಅಲ್ಲೇ ಬೆಳೆದು ಮುಂದೆ ಗುದ್ನೇಶ್ವರರು ಗುದ್ದೆ ಮಠದ ಬಾಜು ಬಾಜ್ ಮಕ್ಳು ಇರ್ತಂತ ಗುದ್ದೆ ಮಠದಲ್ಲಿ ನೆಲೆಸಿ ಅಲ್ಲಿ ಸಾವಿರಾರು ಎಕರೆ ಹುಣಸೆ ಮರವನ್ನು ಬೆಳೆದು ಅವತ್ತಿನ ಕಲ್ಯಾಣ ಕ್ರಾಂತಿಯಿಂದ ಬಂದಾಗ ಇವರು ಶರಣರು ಈ ಪವಿತ್ರ ಕ್ಷೇತ್ರದ ಬಿಟ್ಟು ಬೇರೆ ಎಲ್ಲಿನೂ ಕೂಡ ಈ ಒಂದು ಪವಿತ್ರ ಪತ್ರಿ ಪತ್ರಿ ಎಲ್ಲಿ ಸಿಗೋದಲ್ಲ ಆಮೇಲೆ ಈ ಪತ್ರಿ ಎಂತಾದಪ್ಪ ಅಂತಂದ್ರ ವಿಶೇಷ ಮೃದು ಆಮೇಲೆ ಕಟ್ ಆಗುವಂತ ಪತ್ರಿ ಅಲ್ಲ